SSLC ಮಕ್ಕಳಿಗೆ ನಾಳೆಯಿಂದ ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ. ಇಷ್ಟು ದಿವಸ ಬರ್ತದೆ ಬರ್ತದೆ, ಇನ್ನೊಂದು ವಾರ ಐತೆ, ಇನ್ನು 3 ದಿವಸ ಐತೆ ಅಂತಿದ್ವಿ. ನಾಳೆಯಿಂದ ಪ್ರಾರಂಭವಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಬೇಕಾಗಿದೆ. ನೀವೆಲ್ಲ ಪರೀಕ್ಷೆಯನ್ನು ಚೆನ್ನಾಗಿ ಬರೆದು ಉತ್ತಮವಾದಂತಹ ರೀತಿಯಲ್ಲಿ ಪರೀಕ್ಷೆಯನ್ನು ಬರೀಬೇಕು ನೀವೆಲ್ಲರೂ ಕೂಡ. ಹಾಗೆಯೇ ನೀವು ಇವತ್ತು ನಿದ್ದೆಗೆಡೋ ಅವಶ್ಯಕತೆ ಇಲ್ಲ, ನಿದ್ದೆಗೆಡಬಾರದು. ನೀವು ಯಾರು 10 ಗಂಟೆಗೆ ಮಲಗಬೇಕು, 5 ಗಂಟೆಗೆ ಎದ್ದೇಳಬೇಕು. ಸುಮ್ಮನೆ ರಾತ್ರಿ ಎಲ್ಲ ಕೂತ್ಕೊಂಡು ಓದ್ತೀನಿ ಅನ್ನೋದು ಮಾಡಬಾರ್ದು. ನೀವು ನಿದ್ದೆಗೆಟ್ಟರೂ ಕೂಡ ನಿಮ್ಮ ದೈಹಿಕ ಮಾನಸಿಕವಾಗಿ ತುಂಬ ಪರಿಣಾಮ ಬೀರ್ತದೆ. ಆದ್ದರಿಂದ ನೀವು ಯಥಾ ಪ್ರಕಾರವಾಗಿ ಊಟ ಮಾಡಿದ ತಕ್ಷಣ ಹೆಚ್ಚು ಊಟ ಮಾಡಬೇಡಿ, ಸ್ವಲ್ಪ ಕಡಿಮೆನೇ ಊಟ ಮಾಡಿ. ಬೆಳಗ್ಗೆ ಬೇಗ ತಿಂಡಿ ಮುಗಿಸಿ ನಿಮಗೆ 9:30ಗೆ ಪರೀಕ್ಷೆ 10 ಗಂಟೆ ಇರಬೇಕು. 10 ಗಂಟೆ 9:30 ಇರಬೇಕು ನೀವೆಲ್ಲ, 10 ಗಂಟೆ ಇರಬೇಕು. ಅದೇ ಟೈಮ್ ಇರ್ತದೆ. ನೀವೆಲ್ಲ ಆದಷ್ಟು ತಿಂಡಿ ಮುಗಿಸ್ಕೊಂಡು ಸ್ವಲ್ಪ ಹೊತ್ತೆಲ್ಲ ನೋಡಿಕೊಂಡು ಅಲ್ಲಿ ಸರಿಯಾದ ವೇಳೆಗೆ ಹೋಗಿ. ಇಲ್ಲಿರ್ತದೆ ಎಕ್ಸಿಬಿಷನ್ನು, ಕ್ಯಾತ್ಸಂದ್ರ 3 ಕಡೆ ಇರ್ತದೆ, 3 ಸೆಂಟ್ರಲ್ಲೂ ನೀವು ಇರ್ತೀರಿ ನೀವೆಲ್ಲ ಕಡೆ. ಅಲ್ಲಿ ಸರಿಯಾಗಿ ವೇಳೆ ಟೈಮ್ಗೆ ಹೋಗಿ ನೀವು ಪರೀಕ್ಷೆಯನ್ನು ಬಹಳ ಎಚ್ಚರಿಕೆಯಿಂದ ಬರೀರಿ ಮಕ್ಕಳೇ. ಯಾವುದೇ ಅಡ್ಡದಾರಿಗೆ ಅವಕಾಶ ಮಾಡಿಕೊಡ್ಬೇಡಿ. ಯಾವುದನ್ನು ಕೊಡಂಗೂ ಇಲ್ಲ, ಕೊಡೋಕ್ಕಾಗೋದು ಇಲ್ಲ ಬಿಡಿ, ಯಾರು ಕೊಡೋಕ್ಕಾಗೋದೇ ಇಲ್ಲ. ಇವತ್ತಂತಹ ಒಂದು ವೆಬ್ಕಾಸ್ಟಿಂಗ್ ಅಂತ ಎಲ್ಲ ಮಾಡಿರ್ತಾರೆ, ಕ್ಯಾಮ್ರಾ ಇಟ್ಟಿರ್ತಾರೆ, ಪ್ರತಿಯೊಂದು ರೂಮಲ್ಲೂ ಕ್ಯಾಮ್ರಾ ಇರ್ತದೆ. ಅಲ್ಲಿ ಕುಳಿತುಕೊಂಡು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಮಕ್ಳು ಹೆಂಗೆ ಬರೀತಾ ಇದ್ದಾರೆ, ಮೇಷ್ಟ್ರು ಹೆಂಗೆ ನೋಡ್ತಾ ಇರ್ತಾರೆ, ಎಲ್ಲ ನೋಡ್ತಾ ಇರ್ತಾರೆ ನೀವು. ಆದ್ದರಿಂದ ನೀವು ಬಹಳ ಎಚ್ಚರಿಕೆಯಿಂದ ನೀವು ಆಮೇಲೆ ಹೇಳಿರ್ತೀನಿ ನಿಮಗೆ, ಅಕ್ಷರ ಚೆನ್ನಾಗಿ ಬರೀಬೇಕು, ಕಾಗುಣಿತ ಚೆನ್ನಾಗಿ ಬರೀಬೇಕು, ಮುದ್ದಾಗಿರಬೇಕು, ತಪ್ಪಿಲ್ದಂಗೆ ಬರೀಬೇಕು, ಇವೆಲ್ಲ ಅದನ್ನು ನೋಡ್ಕೊಳ್ಳಿ ಮೊದಲನೇದಾಗಿ. ಮೊದಲು ನಿಮಗೆ ಓದೋಕ್ಕೆ 10 ನಿಮಿಷ ಟೈಮ್ ಕೊಡ್ತಾನೆ, ಪ್ರಶ್ನೆ ಉತ್ತರ ಓದ್ಕೊಳಕ್ಕೆ 10 ನಿಮಿಷ ಟೈಮ್ ಕೊಡ್ತಾನೆ. 15 ನಿಮಿಷ ಪತ್ರಿಕೆ ಓದೋಕ್ಕೆ 5 ನಿಮಿಷ ಸಾಕು ನಿಮಗೆ. ಇನ್ನು 10 ನಿಮಿಷ ಬರೆಯೋಕ್ಕೆ ಬಳಸ್ಕೋಬೋದು ನಿಮಗೆ. ಚೆನ್ನಾಗಿ ಓದಿರೋದ್ರೆ 5 ನಿಮಿಷನೂ ಬೇಕಿಲ್ಲ. 5 ನಿಮಿಷ ಓದಿದಾಗ ಗುರ್ತಾಕೊಂಬೇಕು, ಯಾವ್ದು ಮೊದಲು ಬರೀಬೇಕು ಅನ್ನೋದು ಗುರ್ತಾಕೊಂಬೇಕು. ಆಮೇಲೆ ಎರಡೆರಡು ಒಂದೇ ಒಂದು ಆನ್ಸರ್ಗೆ ಎರಡು ಆನ್ಸರ್ ಬರೆಯೋಕ್ಕೆ ಹೋಗ್ಬೇಡಿ ನೀವೆಲ್ಲ. ಎಷ್ಟು ಕೇಳೋರೋ ಅಷ್ಟೇ ಬರೀರಿ. ನೀವು ಸುಮ್ಮನೆ ಬರ್ಕೊಂಡು ಏನೇನೋ ಬರೆಯೋಕ್ಕೆ ಹೋಗಬಾರ್ದು. ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೋಡಿಕೊಂಡು ಪರೀಕ್ಷೆಯನ್ನು ಚೆನ್ನಾಗಿ ಬರೀರಿ. ನಾಳೆ ಯಾವ ಪತ್ರಿಕೆ ಇರೋದು? ಯಾವುದು? ಕನ್ನಡ ಪತ್ರಿಕೆಯಲ್ಲಿ, ಇಂಗ್ಲೀಷ್ ಪತ್ರಿಕೆಯಲ್ಲಿ, ಮ್ಯಾಥಮೆಟಿಕ್ಸಲ್ಲಿ, ಯಾವುದೇ ಇರಲಿ, ಎಲ್ಲವೂ ಮುಖ್ಯನೇ ನಮಗೆ. ಅದರಿಂದ ನಾಳೆ ಪತ್ರಿಕೆ ನೀವೆಲ್ಲರೂ ಕೂಡ ಉತ್ತಮವಾಗಿ ನಾಳೆ ಪರೀಕ್ಷೆಯನ್ನು ಬರೀರಿ. ಉತ್ತಮವಾಗಿ ತೇರ್ಗಡೆ ಹೊಂದಬೇಕು ನೀವೆಲ್ಲರೂ ಕೂಡ. ಇವತ್ತೇ ಓದ್ಬಿಟ್ಟು ಏನು ಬರೆಯೋಕ್ಕಾಗಲ್ಲ, ಅವತ್ತಿಂದ ಓದಿದ್ರೆ ಬರೀತೀರಿ ಅಷ್ಟೇ. ಅದರಿಂದ ಆರೋಗ್ಯದ ಕಡೆ ಗಮನ ಇಟ್ಟರೆ ಬೆಳಿಗ್ಗೆ ಅಲ್ಪ ಆಹಾರನೇ ಮಾಡಿ, ಜಾಸ್ತಿ ತಗೋಬೇಡಿ, ಸ್ವಲ್ಪ ಕಡಿಮೆ ತಗೊಳ್ಳಿ. ನೀರು ಸ್ವಲ್ಪ ಜಾಸ್ತಿ ಕುಡೀರಿ ಬೆಳಿಗ್ಗೆ, ಮಧ್ಯಾಹ್ನ.
ನೀರು ಕುಡಿದೇ ಹೋಗ್ಬೇಡಿ. ಜೊತೆಗೆ ಅಲ್ಲೇ ನೀರು ಕುಡಿದು ಈಚೆ ಬಿಡಲ್ಲ ಜಾಸ್ತಿ ನಿಮ್ಮನ್ನು. ಆಮೇಲೆ ನೀವು ಮೊದಲೇ ಕುಡಿದಿರಿ ಬೆಳಗ್ಗೆ, ಅದೇ ಎಲ್ಲ ಕುಡಿದು ಎಲ್ಲ ಮುಗಿಸಿ ಹೋಗ್ಬೇಕು ನೀವು ಅಲ್ಲಿಗೆ. ತಿರ್ಗಾ ನೀವು ಈಚೆ ಬರೋದು ಹೋಗೋದು ಅದೆಲ್ಲ ಮಾಡೋಂಗಿಲ್ಲ ಹಂಗಿಲ್ಲ. ಒಂದು ಸತಿ ಒಳಗೆ ಹೋದ್ಮೇಲೆ ಈಚೆ ಬರೋಂಗಿಲ್ಲ ನೀವು. ಅದರಿಂದ ಅವೆಲ್ಲ ಗಮನದಲ್ಲಿ ಇಟ್ಕೊಂಡು ನೀರು ಒಳಗೆ ತಗೊಂಡೋಗಿಲ್ಲ ನೀವು, ಕೊಡ್ತಾರೆ ಅವರೇ, ವಾಟರ್ ಬಾಯ್ಸ್ ಇರ್ತಾರೆ, ಅವರೇ ನೀರು ಕೊಡ್ತಾರೆ ನಿಮಗೆ, ಎಲ್ಲ ಮಾಡ್ತಾರೆ, ವ್ಯವಸ್ಥೆ ಇರ್ತದೆ. ನೀವು ನಿಮ್ಮ ಕರ್ತವ್ಯ ಮಾಡಿ, ಬೇರೆ ಕಡೆ ಗಮನ ಹರಿಸ್ಬೇಡಿ. ನೀವಾಯಿತು, ನಿಮ್ಮ ಪತ್ರಿಕೆ ಆಯಿತು, ಬರೆಯೋದಾಯಿತು, ಬೇರೆ ಕಡೆ ಆ ಕಡೆ ಈ ಕಡೆ ತಲೆ ಎತ್ಕೊಡ್ಬೇಡಿ, ಬೇರೆ ಏನೂ ಮಾತನಾಡೋಕೆ ಹೋಗಬೇಡಿ. ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡಿರ್ತೀರಿ, ಚೆನ್ನಾಗಿ ಆ ಪತ್ರಿಕೆ ಬರೀರಿ, ಒಳ್ಳೆಯದಾಗಲಿ ನಿಮಗೆ. ನಾಳಿಂದ ಪರೀಕ್ಷೆ ಪ್ರಾರಂಭವಾಗ್ತಾ ಇದೆ. ನೀವು ಅಷ್ಟು ನಿಮಗೆ ಯಾವತ್ತು 9th 10th 25ರಿಂದ. ಆಮೇಲೆ ನೀವು ಅವರು ಪರೀಕ್ಷೆಗೆ ಹೋದ್ಮೇಲೆ ನೀವೇನು ಮಾಡಬೇಕು? ಆಟ ಆಡೋಕ್ಕೆ ಹೋಗಬೇಡಿ. ಸಾಯಂಕಾಲ 5 ಗಂಟೆ ಮೇಲೆ ಬಿಸಿಲು ಜಾಸ್ತಿ, ಅದರಿಂದ ನೀವು ಅಲ್ಲೇ ಊಟ ಮಾಡ್ಕೊಂಡು ನೀವು ಒಟ್ಟಿಗೆ ಬಂದ್ಬಿಡಿ, ಎಲ್ಲ ಒಟ್ಟಿಗೆ ಬಂದು ತಿಂಡಿ ಮಾಡ್ಕೊಂಡು ಹೋಗ್ಬಿಡಿ. ಎಲ್ಲ ಅವರೊಂದು ಸತಿ ಇವರೊಂದು ಸತಿ ಆಡೋದು ಬೇಡ, ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡು ಹೋಗಿ ನೀವು ರೂಮಲ್ಲಿ ಕೂತ್ಕೊಳ್ಳಿ. ಮಧ್ಯಾಹ್ನ ಒಟ್ಟಿಗೆ ಊಟ ಮಾಡೋಕ್ಕೂ ಅನುಕೂಲ ಆಗುತ್ತೆ ಎಲ್ಲರೂ ಕೂಡ. ಅವ್ರ ಪರೀಕ್ಷೆ ಮುಗಿದ್ಮೇಲೆ ನೀವು ಊಟಕ್ಕೆ ಬಂದರೆ ಒಳ್ಳೆಯದಾಗ್ತೈತೆ. ಆಮೇಲೆ ನೀವು ಮಧ್ಯಾಹ್ನ ಕ್ಲಾಸ್ ಹೇಳಿದ್ದಾರೆ ನಿಮಗೆ, ಏನು ಹೇಳಿಲ್ವಾ? ಮಧ್ಯಾಹ್ನ ಕ್ಲಾಸಿಗೆ ಬನ್ನಿ ಅಂತ ಹೇಳಿಲ್ಲ. ಅದರಿಂದ ಎಲ್ಲರೂ ಒಟ್ಟಿಗೆ ಊಟ ಮಾಡಿ, ಒಟ್ಟಿಗೆ ಸಾಯಂಕಾಲದವರೆಗೂ 5 ಗಂಟೆವರೆಗೂ ಅಭ್ಯಾಸ ಮಾಡಿ 5ರಿಂದ 6 ಗಂಟೆ ಆಟ ಆಡಿ. ಓಕೆ.